ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತು ಆಸ್ it is video ಅಂದ್ರೆ ಡೈಲಿ ರುಟೀನ್ ಹೆಂಗಿರ್ತದೋ ಹಂಗೆ ಸ್ವಲ್ಪ ಸ್ವಲ್ಪ ಅಡುಗೆ ಒಳಗೆ ಡಿಫ್ರೆಂಟಾಗಿ ಅದ ನೋಡ್ರಿ. ಇವತ್ತಿನ ಸಿಂಪಲ್ ಆದ ರಂಗೋಲಿ ಜೊತೆ ಒಂದಿಷ್ಟು ಈಗ ಮಾರ್ಗಶಿರ ಮಾಸ ಸ್ಟಾರ್ಟ್ ಆಗ್ಯದ. ಕಾರ್ತಿಕ ಮಾಸ ಮುಗೀತು, ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸವೂ ಕೂಡ ಭಾಳ ಅಂದ್ರೆ ಭಾಳ ಶ್ರೇಷ್ಠ ಅಂತದ. ಕಾರ್ತಿಕ ಮಾಸದ ನಂತರ ಬರುವ ಮಾಸವನ್ನು ಅತ್ಯಂತ ಪುಣ್ಯ, ಪವಿತ್ರ ಮತ್ತು ಶ್ರೇಷ್ಠ ಅಂಥೇಳಿ ಹೇಳ್ತೀವಿ. ಈ ಮಾಸದ ಮಹತ್ವ ಏನು ಅಂತಂದ್ರೆ, ಶ್ರೀಕೃಷ್ಣನ ಪರಮಾತ್ಮನು ಹೇಳ್ತಾನ್ರಿ ಭಗವದ್ಗೀತೆಯಲ್ಲಿ, ಮಾಸಾನಾಂ ಮಾರ್ಗಶೀರ್ಷೋಹಂ ಎಂದು ಹೇಳುವ ಮೂಲಕ ಈ ಮಾಸದ ಪಾವಿತ್ರ್ಯತೆಯನ್ನು ಎತ್ತಿ ಹಿಡಿದಿದ್ದಾನೆ. ಇದು ಈ ಮಾಸವು ವಿಷ್ಣು ಮತ್ತು ಅವನ ಅವತಾರವಾದ ಶ್ರೀಕೃಷ್ಣನಿಗೆ ಎಷ್ಟು ಪ್ರಿಯವಾಗಿದೆ ಅಂಥೇಳಿ ಗೊತ್ತಾಗ್ತದೆ. ಮಾರ್ಗಶಿರ ಮಾಸ, ಅದರೊಳಗೂ ಮಹಾಲಕ್ಷ್ಮಿ ಪೂಜಾ, ದಿನನಿತ್ಯದ ಪೂಜೆಗಳು, ಅದು ಅರ್ಲಿ ಮಾರ್ನಿಂಗ್ ಮಾಡೋದು, ಮತ್ತು ಸ್ತೋತ್ರಗಳು. ಅದರ ಜೊತೆ ಜೊತೆಗೆ ಮಾರ್ಗಶಿರ ಮಾಸ ಯಾಕಿಷ್ಟು ಶ್ರೇಷ್ಠ ಅಂತ ನಾವು ಅಂದ್ಕೊಂಡಾಗ, ಈ ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಸೂರ್ಯನು ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶಿಸುತ್ತಾನೆ. ಈ ಸಂಕ್ರಮಣವನ್ನು ಧನುರ್ ಸಂಕ್ರಮಣ ಅಂತ ಕರಿತೀವಿ. ಆ ಸಮಯದೊಳಗ ಧನುರ್ಮಾಸ ಆರಂಭ ಸ್ಟಾರ್ಟ್ ಆಗ್ತದೆ. ಧನುರ್ಮಾಸವು ಎಷ್ಟು ಶ್ರೇಷ್ಠ ಅಂತ ನಿಮಗೆಲ್ಲ ಗೊತ್ತೇ ಅದ. ಅದ್ರ ಬಗ್ಗೆ ಮತ್ತೆ ನಾನು ಹೇಳ್ತೀನಿ ಧನುರ್ಮಾಸದ ಬಗ್ಗೆ. ಅವಾಗ ಏನು ವಿಶೇಷತೆ ಅದ, ಯಾವ ಪೂಜಾ ಅಂದ್ರೆ ನಾನೇ ಏನು ಮಾಡ್ತೀನಿ ಅದನ್ನು ಕೂಡ ನಿಮಗೆ ಹೇಳ್ತೀನಿ ರೀ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ಸಿಂಪಲ್ ಆದ ರಂಗೋಲಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ. ಮತ್ತು ಧಣ್ ಥಂಡಿನೂ ಒಂಚೂರು ಕಡಿಮೆ ಆಗಿದ್ರೆ, ನಡು ಒಂದು ಮೂರ್ನಾಲ್ಕು ದಿವಸ ಭಯಂಕರ ಥಂಡಿ ಇತ್ತು. ಆದರೂ ಅದನ್ನು ನೋಡ್ಲಿಕ್ಕತ್ರ ಈಗ ಒಂಚೂರು ಸ್ವಲ್ಪ ಕಡಿಮೆ. ಅತಿಯಾದ ಥಂಡಿ ಇತ್ತಲ್ಲ, ಈಗ ಸ್ವಲ್ಪ ಕಡಿಮೆ ಆಗ್ಯದ. ಅದಕ್ಕೇನದ ಧನುರ್ಮಾಸ ಆಚರಣೆಯನ್ನು ಇನ್ನೊಂದೆರಡು ವಿಡಿಯೋದೊಳಗೆ, ಎರಡು ವಿಡಿಯೋ ಆದ ತಕ್ಷಣ ನಾನು ಏನೇನು ಮಾಡ್ತೀನಿ, ಮಸಾಲೆ ಪುಡಿ, ಹುಗ್ಗಿ ಮಸಾಲೆ ಆಲ್ರೆಡಿ ಈಗ ಬರ್ಲಿಗತ್ತಾವ, ಮೆಸೇಜಸ್ ಸ್ಟಾರ್ಟ್ ಆಗ್ಯಾವ್ರಿ. The ಅದು ಹುಗ್ಗಿ ಮಸಾಲೆ ನಮಗೆ ತೋರಿಸ್ರಿ ಅಂಥೇಳಿ ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಡಿಸ್ಕಸ್ ಮಾಡೋಣಂತ್ರಿ. ಈಗ ಮುಂಜಾನೆ ಮಾತು ಬೇಕಲ್ಲ, ಇನ್ನು ಬರೀ ಮಾರ್ಗಶಿರ ಮಾಸ, ಧನುರ್ಮಾಸ ಇದ್ರ ಬಗ್ಗೆ ಮಾತಾಡಿದ್ವಿ. ಒಂದು ಸಣ್ಣ ಮುಂಜಾನೆಯ ಮಾತು ಮಾತಾಡ್ಕೋತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣಂತ.
ಮಾತು ಮರ್ಯಾದೆಯನ್ನು ಉಳಿಸಿಕೊಂಡರೆ ನಂಬಿಕೆ ಸಂಬಂಧಗಳನ್ನು ಉಳಿಸಿಕೊಳ್ಳುತ್ತದೆ. ಮಾತು ಮರ್ಯಾದೆಯನ್ನು ಉಳಿಸಿಕೊಂಡ್ರೆ ನಂಬಿಕೆ ಸಂಬಂಧಗಳನ್ನು ಉಳಿಸಿಕೊಳ್ಳುತ್ತದೆ. ಅನುಮಾನ ತಪ್ಪಾಗಬಹುದು, ಆದರೆ ಅನುಭವ ತಪ್ಪಾಗಲಾರದು. ಏಕೆಂದರೆ ಅನುಮಾನ ಮನಸ್ಸಿನ ಕಲ್ಪನೆಯಾಗಿರುತ್ತದೆ, ಆದರೆ ಅನುಭವ ಜೀವನದಲ್ಲಿ ಕಲಿತ ಪಾಠವಾಗುತ್ತದೆ. ನೋಡ್ರಿ ಎಷ್ಟು ಚಂದ ಅದ. ಅದಕ್ಕೆ ಅನುಭವ ಯಾರಿಗಿರ್ತದಲ್ಲ ಅವ್ರು ಏನು ಹೇಳ್ತಿರ್ತಾರೆ ಎಲ್ಲವನ್ನು ನೀವು ಕೇಳ್ತಿರ್ರಿ. ಫೀಲಿಂಗ್ಸ್ ಎಷ್ಟು ಫೀಲಿಂಗ್ಸ್ ಇರ್ತದೆ ಅದ್ರೊಳಗೆ, ಅನುಭವದೊಳಗೆ ಭಾಳ ಜೀವ ಇರ್ತದ್ರಿ, ಅರ್ಥ ಇರ್ತದೆ. ಅದಕ್ಕೆ ಅನುಭವ ಇದ್ದವ್ರನ್ನ ಇದ್ದವರು ಜೀವನದೊಳಗೆ ಅನುಭವ ಇದ್ದವರು ಮಾತನಾಡುವ ಮಾತುಗಳೇ ಬೇರೆ, ಬರೀ ಕಲ್ಪನೆ ಮಾಡಿಕೊಂಡು ಮಾತನಾಡುವ ಮಾತುಗಳೇ ಬೇರೆ ಇರ್ತಾವೆ ನೋಡ್ರಿ. ಈಗ ಅಡುಗೆ ಮನೆಗೆ ಹೋಗೋಣ್ರಿ. ನೋಡ್ರಿ, ಗಂಜಿ ರೆಡಿ ಆಯಿತು. ಈಗ ಜವೆ ಗೋಧಿ ಉಪ್ಪಿಟ್ಟು ಮಾಡ್ಲಿಕತ್ತೀನಿ ರೀ. ನೋಡ್ರಿ, ಉಪ್ಪಿಟ್ಟು ಅಂದ ತಕ್ಷಣನೇ ಇದೇನು ಜವೆ ಗೋಧಿ ಅದಲ್ಲ, ಇಷ್ಟು ಎನರ್ಜೆಟಿಕ್ ಅಂತಂದ್ರೆ ದಿನನಿತ್ಯ ಟಿಫನ್ನಿಗೆ ಇಡ್ಲಿ ದೋಸೆ ಅದು ಇದು ಅದಕ್ಕಿಂತ ಈ ಜವೆ ಗೋಧಿ ಉಪ್ಪಿಟ್ಟು ಮಾಡಿ ನೋಡ್ರಿ ದಿನನಿತ್ಯ. ಯಾವ್ದ ಬಿ ಪಿ ಅನ್ರಿ, ಶುಗರ್ ಅನ್ರಿ, ಯಾವ ಜಡ್ಡು ರೀ, ಇವನ್ ಬಿಟ್ಟು ಮತ್ತಾವುದು ಯಾವ ರೋಗಾನೂ ಬರಂಗಿಲ್ಲ. ಯಾವ ಜಡ್ಡು ಯಾವುದೇ ಒಂದು ಇಂಥವು ಏನು ಹಿಮೋಗ್ಲೋಬಿನ್ ಕೊರತೆ ಅನ್ರಿ, ಕ್ಯಾಲ್ಶಿಯಂ ಕೊರತೆ ಅನ್ರಿ, ಅದು ಇದು ನಿಸತ್ವ ಶಕ್ತಿ ಇರ್ಲಾರ್ದಂಗೆ ಆಗೋದು, ಚಕ್ರ ಬರೋದು, ಇಂಥವು ಏನೂ ಆಗಂಗಿಲ್ಲ ರೀ. ಅದಕ್ಕೆ ಏನೇ ಮಾಡಬೇಕಾದ್ರೂ ಮುಂಜಾನೆ ಜಾಸ್ತಿ ಇದನ್ನು ವಾರದೊಳಗೆ ಮೊದ್ಲು ಎರಡು ಸರಿ ಮಾಡಿರಿ, ಆಮೇಲೆ ಮೂರು ಸರಿ, ನೀವು ಒಂದು ಸರಿ ಓಕೆ ರೀ. ಇಡ್ಲಿ ದೋಸೆ ವೀಕ್ಲಿ ಒನ್ಸ್ ಅಥವಾ ಹದಿನೈದು ದಿವ್ಸಕ್ಕೆ ಒಂದು ಸರಿ ಆದರೂ ಸಾಕ್ರಿ. ಆದ್ರೆ ಈ ಜವೆ ಗೋಧಿಗೆ ಲೈಫ್ ಲಾಂಗ್ ಏನ್ರ ನಾವು ತಿನ್ಲಿಕ್ಕತ್ವಿ ಜವೆ ಗೋಧಿ ಉಪ್ಪಿಟ್ಟು ದಿನನಿತ್ಯ ಅಂತಂದ್ರೆ ಯಾವ ಒಂದು ರೋಗನೂ ಬರಂಗಿಲ್ಲ ನೋಡ್ರಿ. ನೋಡ್ರಿ, ನಾನೀಗ ಉಪ್ಪಿಟ್ಟು ಮಾಡ್ಲಿಕತ್ತೀನಿ. ಒಂದು ಎರಡು ಮೂರು ಚಮಚ ಎಣ್ಣೆ, ಅದರೊಳಗೆ ಜೀರಿಗೆ ಸಾಸಿವೆ ಹಾಕಿ ಉದ್ದಿನಬೇಳೆ ಹಾಕಿದೆ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಅರಿಶಿನ ಪುಡಿ ಎಲ್ಲ ಹಾಕಿ ಚೆಂದಾಗಿ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಈಗ ನಾವು ಈ ಜವೆ ಗೋಧಿಗೆ ಇನ್ನೊಂದ್ರಿ ನೀರು ಭಾಳ ಬೇಕಾಗ್ತದ್ರಿ. ನೀರು ಹಾಕಿದೆ. ಹಂಗೆ ಕೋತಂಬರಿ ಭಾಳ ಅದ ರೀ ಮನೆ ಒಳಗೆ. ನಾವು ಮತ್ತು ಫ್ರಿಜ್ ಒಳಗೆ ಒಂದು ಇಡಂಗಿಲ್ಲ, ಹೊರಗೆ ಕೆಟ್ಟು ಹೋಗ್ಬಿಡ್ತದೆ. ಅದಕ್ಕೇನದ ಸ್ವಲ್ಪ ಕೋತಂಬರಿ ಎತ್ತಿದ ಕೈನಿ ನಂದು ಒಂಚೂರು ನೋಡ್ತಿರ್ತಿರಲ್ಲ ನೀವೆಲ್ಲ, ಸ್ವಲ್ಪ ಹಾಕಂಗಿಲ್ಲ, ಯಾಕಂದ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಕೋತಂಬರಿ. ಅದಕ್ಕೇನದ ಕೊತ್ತಂಬರಿ ಹಾಕಿದೆ ನೋಡ್ರಿ, ಮಸ್ತ್ ಟೇಸ್ಟಿಯಾದ ಜವೆ ಗೋಧಿ ಉಪ್ಪಿಟ್ಟು ರೆಡಿ ಆಯಿತು. ಇದ್ರ ಮೇಲೆ ಒಂದು ಎರಡು ಸ್ಪೂನು ತುಪ್ಪ ಹಾಕಿಬಿಟ್ರೆ ಏನು ರುಚಿ ರೀ. ಯಾವ ಟಿಫಿನ್ ಅನ್ರಿ, ಯಾವ ಊಟ ಎಲ್ಲನೂ ಇದ್ರ ಹಿಂದೆ ನೋಡ್ರಿ ಅಷ್ಟು ಟೇಸ್ಟ್ ಆಗಿರ್ತದೆ. ಜವೆ ಗೋಧಿ ಸಿಕ್ ರವಾ ಸಿಕ್ಕ ಸಿಗ್ತದ್ರಿ. ಅದಕ್ಕೆ ಜಾಸ್ತಿ ಜವೆ ಗೋಧಿ ಉಪ್ಪಿಟ್ಟ ನೀವು ಎಲ್ಲರೂ ತಿನ್ರಿ ಅಂತ ಹೇಳ್ತಾ ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ?
ನುಚ್ಚು ರೀ, ನುಚ್ಚು ಮಾಡ್ಲಿಕತ್ತೀನಿ. ಅದನ್ನು ಕೂಡ ಮಸಾಲೆ ನುಚ್ಚು ರೀ, ಎಲ್ಲರೂ ಇಷ್ಟಪಡ್ತೀರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಮುಂಜಾನೆನೇ ನಾನು ಸ್ನಾನ ಆದ ತಕ್ಷಣವೇ ನುಚ್ಚು ನೆನೆ ಇಟ್ಬಿಟ್ಟಿದ್ದೆ ರೀ. ಅಂದ್ರೆ ಒಂದು ಒಂದು ಗಂಟೆ ಆಗ್ತದೆ ನೆನೆ ಇಟ್ಟರೆ. ಈ ಕಡೆ ಎಲ್ಲ ನಮ್ಮದು ಸ್ತೋತ್ರ ಎಲ್ಲ ಮುಗಿಬೇಕಂತಂದ್ರೆ ರಂಗೋಲಿ ಇವೆಲ್ಲ ಮುಗಿಲಿಕ್ಕೆ ಒಂದು ಗಂಟೆ ಟೈಮ್ ತಗೋತದೆ. ಅದಕ್ಕೇನದ ಅವಾಗೆ ನಾನು ನೆನೆ ಇಟ್ಟೀನಿ. ಈಗ ಒಂದು ಎರಡು ಸ್ಪೂನು ಮೆಂತೆ, ಎರಡು ಸ್ಪೂನು ಮೆಂತೆ ಚೆಂದಾಗಿ ಆರಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೆ. ಸಣ್ಣಾಗಿ ಹೆಚ್ಚಿ ಒಗ್ಗರಣೆ ಹಾಕ್ತೀನಿ. ಒಂದೆರಡು ಟೊಮೆಟೊ ಹಣ್ಣವ, ಟೊಮೆಟೊ ಹಣ್ಣು ಅದನ್ನು ಕೂಡ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಇಷ್ಟೆಲ್ಲ ಹಾಕೋದಿರ್ತದ್ರಿ. ಅದಕ್ಕೆ ಇವತ್ತೇನಾಗ್ಯದ ನಮ್ಮ ಮನೆ ಒಳಗೆ ರೀ ಶನಿವಾರ ಮುದ್ದಾಮ ಎಣ್ಣೆ ನಾ ಯಾವಾಗಿಂದ ಅಬ್ಸರ್ವ್ ಮಾಡ್ತೀನಿ ರೀ, ಒಟ್ಟು ನಮಗೆ ಫ್ರೈಡೇ ಎಣ್ಣೆ ಖಾಲಿ ಆದರೂ ಕೂಡ ಶನಿವಾರನೇ ಲಕ್ಷ ಹೋಗ್ತದ್ರಿ. ಎಷ್ಟು ಅನ್ಕೊಂಡಿರ್ತೀವಿ ಹಿಂದಿನ ದಿವ್ಸ ತರಬೇಕು, ಇಲ್ಲ ಅಂದ್ರೆ ಗುರುವಾರ ಬೇರೆ ಬೇರೆ ದಿವ್ಸನೇ ತರಬೇಕು ಅಂತ ಅನ್ಕೊಂಡ್ರೂ ಕೂಡ ಶನಿವಾರನೇ ಅದು ಲಕ್ಷ ಹೋಗ್ತದೆ. ಅದಕ್ಕೆ ಈಗ ನಾನು ಕೊಬ್ಬರಿ ಎಣ್ಣೆ ಹಾಕಿ ಮಾಡ್ಲಿಕತ್ತೀನಿ ರೀ. ಪ್ಯೂರ್ ಕೊಬ್ಬರಿ ಎಣ್ಣೆ ಅದ ರೀ ಮನೆ ಒಳಗೆ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹೇಳ್ಬೇಕಾಗ್ಯದ ನಿಮಗೆ. ಅದ್ರ ಬಗ್ಗೆ ಭಾಳದ ಹೇಳ್ಬೇಕಂದ್ರೆ ಅದು ಆರೋಗ್ಯಕ್ಕೆ ಎಷ್ಟು ಚಲೋ ಅಂಥೇಳಿ ಈಗ ನಾನು ಕೊಬ್ಬರಿ ಎಣ್ಣೆ ಹಾಕಿನೇ ನುಚ್ಚು ಮಾಡ್ಲಿಕತ್ತೀನಿ ನೋಡ್ರಿ. ಜೋಳದ ನುಚ್ಚ್ರೆ, ಮತ್ತು ಯಾವ ನುಚ್ಚು ಅಂಥೇಳಿ ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ಅದಕ್ಕೆ ಜೋಳದ ನುಚ್ಚು. ಕೊಬ್ಬರಿ ಎಣ್ಣೆ ಒಂದು ಎರಡು ಮೂರು ಸ್ಪೂನ್ ಹಾಕಿದೆ. ಅದರೊಳಗೆ ಜೀರಿಗೆ, ಸಾಸಿವೆ, ಮತ್ತೇನು ನಾನು ಹೆಚ್ಚಿ ಇಟ್ಕೊಂಡಿದ್ನಲ್ರಿ ಮೆಂತೆ ಪಲ್ಯ ಮತ್ತು ಟೊಮೆಟೊ ಎಲ್ಲ ಹಾಕಿ ಚೆಂದಾಗಿ ಮೊದಲು ತಾಳಸ್ಕೋತೀನಿ. ಆಮೇಲೆ ಇದೇನು ನಾನು ನೆನೆ ಇಟ್ಟೇನಲ್ರಿ ನುಚ್ಚು, ಜೋಳದ ನುಚ್ಚು, ಅದ್ರ ಮೇಲಿನ ನೀರೆಲ್ಲ ತೆಗೆದು ಹಾಕಿಬಿಡ್ತೀನಿ. ಈ ಜೋಳದ ನುಚ್ಚು ಬಗ್ಗೆ ಹೇಳೋ ಹಂಗೆ ಇಲ್ಲ ನಿಮಗೆಲ್ಲ, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಇದು. ಜೋಳದ ನುಚ್ಚು ಏನಾರ ನೀವು ಕಂಟಿನ್ಯೂಸ್ ಆಗಿ ಒಂದು ಆರು ತಿಂಗಳು ಒಂದು ಎಂಟು ತಿಂಗಳು ತಿಂದ್ರೆ ಬಿ ಪಿ ಶುಗರ್ ಅಂತೂ ಹೋಗೇ ಹೋಗ್ತದ ಒಂದು. ಇನ್ನೂ ಒಂದು ಏನು ಅಂತಂದ್ರೆ ಟೂ ಫ್ಯಾಟ್ ಅಂತ ಇರ್ತಾರಲ್ರಿ, ದಪ್ಪ ಭಾಳ ದಪ್ಪ ಇದ್ರೆ ಇದನ್ನ ನೀವು ಮೂರು ಹೊತ್ತು ಯಾಕೆ ನಾಲ್ಕು ಹೊತ್ತು ಒಂದು ಬೇರೆ ಬೇರೆ ಟೈಪಾಗಿ ನುಚ್ಚು ಮಾಡ್ಕೊಂಡು ತಿಂದರು ಒಟ್ಟ ದಪ್ಪ ಆಗಂಗಿಲ್ಲ ರೀ. ಇದಕ್ಕೆ ಇನ್ನೂ ಎನರ್ಜೆಟಿಕ್ ಆಗ್ತೀವಿ, ತೆಳ್ಳಗಾಗ್ತೀವಿ. ಅದಕ್ಕೆ ನಾನು ನಡು ನಡು ವಾರದಾಗ ಒಂದು ಎರಡು ಸರಿ ಆದರೂ ನುಚ್ಚು ಮಾಡಬೇಕು ಅಂತ ತಿಳ್ಕೊಂಡು ಮಾಡಿರ್ತೀನಿ. ನೋಡಿರ್ತೀರಿ ನೀವು ಎಲ್ಲ. ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು, ಒಮ್ಮೆ ವೈಟ್ ನುಚ್ಚು ಮಾಡೋದು, ಒಮ್ಮೆ ಹಿಂಗೆ ಮಸಾಲೆ ಟೈಪ್ ಮಸಾಲೆ ನುಚ್ಚು ಮಾಡೋದು. ಇದು ಭಾಳ ಟೇಸ್ಟ್ ಆಗಿತ್ತು, ನಮ್ಮ ಮನೆಯೊಳಗೆ ಎಲ್ರಿಗೂ ಇಷ್ಟ ಆಯಿತು. ಮತ್ತು ನೀವು ಈಗ ಸದ್ಯ ನಿಮಗೆಲ್ರಿಗೂ ಒಂದು ಡೌಟ್ ಇರ್ತದೆ ತಲೆ ಒಳಗೆ, ಒಬ್ಬೊಬ್ಬರಿಗೆ ವಿಡಿಯೋದಾಗ ನುಚ್ಚು ಹೆಂಗೆ ಮಾಡಿದ್ರು ಅಂತ ನೋಡ್ತಿರಂಗಿಲ್ರಿ. ಮತ್ತು ಆಗಳೇನು ಇಷ್ಟು ಉಪ್ಪಿಟ್ಟು ಇಳಿಸಿದ್ರಿ, ಮತ್ತು ಇಷ್ಟು ನುಚ್ಚು ಇದೆಲ್ಲ ಹೆಂಗೆ ಖಾಲಿ ಆಗ್ತದೆ ನಿಮ್ಮ ಮನ್ಯಾಗ ಅಂತೇಳಿ ಒಂದು ಪ್ರಶ್ನೆ ಓಡ್ತಿರ್ತದೆ.
ಈಗ ನೋಡ್ಲಿಕ್ಕತ್ತದ್ದು ನಿನ್ನಿದು ಇವತ್ತಿನ ವಿಡಿಯೋ ರೀ, ಎರಡು ವಿಡಿಯೋ ರೀ ಕೂಡಿಸಿ ನಿಮಗೆ ಹಾಕ್ಲಿಕತ್ತೀನಿ. ಅದಕ್ಕೆ ಎರಡು ವಿಡಿಯೋದ್ದು ಎರಡು ದಿನದ್ದು ವಿಡಿಯೋ ಒಂದೇ ದಿವಸದೊಳಗೆ, ಅಂದ್ರೆ ಎರಡು ದಿವಸದ ವಿಡಿಯೋ ಒಂದು ವಿಡಿಯೋ ಒಳಗೆ ಎರಡು ರೆಸಿಪೀಸ್ ಬರ್ಲಿಕತ್ತಾವ. ಹಿಂಗಾಗಿದ್ರಿ, ಕನ್ಫ್ಯೂಸ್ ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ. ಈಗ ಏನದ, ಈ ನುಚ್ಚಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿ ಇಟ್ಬಿಡ್ತೀನಿ ರೀ ಕುದಿಲಿಕ್ಕೆ. ಇದಕ್ಕೇನು ತುಪ್ಪ ಎಲ್ಲ ಏನು ಹಾಕಂಗಿಲ್ರಿ. ನೋಡ್ರಿ, ನುಚ್ಚು ರೆಡಿ ಆಯಿತು. ನೋಡ್ರಿ, ನುಚ್ಚು ರೆಡಿ ಆಗ್ಯದ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ. ನೀವು ಕೂಡ ನಡು ನಡು ನುಚ್ಚು ಬೇರೆ ಬೇರೆ ಟೈಪಾಗಿ ಹಿಂಗೆ ಮ ಬರೀ ಮೆಂತೆ ಪಲ್ಯ ಒಂದೇ ಹಾಕೋದಲ್ರಿ, ಪಾಲಕ್ ಹಾಕ್ರಿ, ಬೇರೆ ಬೇರೆ ಯಾವುದಾದ್ರೂ ಪಲ್ಯ ಹಾಕಿ ಮಾಡ್ಕೊಳ್ರಿ, ಮಸ್ತ್ ಟೇಸ್ಟ್ ಆಗ್ತದ್ರಿ. ಇದನ್ನು ನನ್ನ ಮಗಳು ತೋರ್ಸ್ಯಾಳ್ರೆ, ಆಕಿ ಕಾಲೇಜ್ಗೆ ಹೋಗೋದಿತ್ತು, ಆಗ್ಯದಿಲ್ಲ ನೋಡ್ಲಿಕತ್ತಿದ್ಲು. ನಾ ಅಂದೆ ಇನ್ನೂ ಅದು ವಿಡಿಯೋ ಮಾಡಬೇಕು ನಿಂದ್ರು ಅಂತ ಹೇಳಿದೆ. ಅಷ್ಟ್ರಾಗೆ ಆಕಿ ಅದನ್ನು ತೋರ್ಸ್ಯಾಳ್ರಿ. ಈಗ ಸರ್ವ್ ಮಾಡೋಣ್ರಿ. ಅಗಸಿ ಹಿಂಡಿ ಮತ್ತು ಪುಟಾಣಿ ಹಿಂಡಿ ಚಟ್ನಿ ಪುಡಿ ಹಾಕೀನಿ. ಸ್ವಲ್ಪ ನುಚ್ಚು ಹಾಕಿ ಮ್ಯಾಲೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಏನು ಸೂಪರ್ ರೀ, ಭಾಳ ಅಂದ್ರೆ ಭಾಳ ಬೆಸ್ಟ್ ರೀ. ನೀವು ಕೂಡ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ನಾನು ನಮ್ಮ ಕುಲದೇವ್ರ ಹೆಸರಲ್ಲೇ ದೀಪ ಹಚ್ಚಿ ಇಟ್ಟಿರ್ತೀನಿ, ತುಪ್ಪದ ದೀಪ. ದೀಪಗಳು ಮಾತಾಡ್ತಾವಂತೀವಲ್ರಿ, ನೋಡ್ಕೋತ ಕೂಡ್ರಿ, ಅಷ್ಟು ಚಂದ ಮಾತಾಡ್ತಾವ ನಮ್ಮ ಜೊತೆಗೆ. ಆದ್ರೆ ಅದರೊಳಗೆ ಭಕ್ತಿ ಇರಬೇಕು, ನಿಷ್ಕಲ್ಮಶವಾದ ಮನಸ್ಸು, ಇವಿಷ್ಟು ಕಾರಣ ಆಗ್ತಾವ. ನೋಡ್ರಿ, ಸಾರಿ ಸಿಂಪಲ್ ಆದ ಸಾರಿ ಎಷ್ಟು ಮಸ್ತವ ಅಂತಂದ್ರೆ ಗೋಮಿದಾ ದಾದಿ ಪ್ಯೂರ್ ಕಾಟನ್ ಸಾರೀಸ್, ಗೋಮಿದಾದಿ ಪ್ಯೂರ್ ಕಾಟನ್ ಸಾರೀಸ್ ಭಾಳ ಚಂದವ. ಇದನ್ನು ಈ ಟೈಪ್ ನಿಮಗೆ ಸಾರೀಸ್ ಬೇಕಾದ್ರೆ ವಾಟ್ಸಪ್ ನಂಬರ್ ಅದ, ರೇಟು ಕೂಡ ಸ್ಕ್ರೀನ್ ಮೇಲೇ ಕಾಣಿಸ್ಲಿಕತ್ತದ. ಇನ್ಯಾಕೆ ಲೇಟ್ ಮಾಡ್ತೀರಿ, ಸ್ಕ್ರೀನ್ಶಾಟ್ ತೆಗೀರಿ, ಯಾವುದು ಸೀರೆ ಬೇಕು ವಾಟ್ಸಪ್ ನಂಬರಿಗೆ ಕಳಿಸ್ರಿ. ನೋಡ್ರಿ, ಇದ್ರ ಕಾಂಬಿನೇಷನ್ ಹೆಂಗದ, ನನಗೆ ಯಾವ್ದು ಲೈಕ್ ಆಗ್ತದ. ನನಗೊಂಚೂರು ಗ್ರೇ ಕಲರ್ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಾನು grey colour, pink colour, sky blue colour ಎಲ್ಲ ಹಿಂಗೆ ನೇವಿ ಬ್ಲೂ ಒಳಗೆ ಚಂದ ಕಲರ್ ಇತ್ತಂದ್ರೆ ಅದನ್ನು ಹೆಚ್ಚಾಗಿ ಅವೇ ಕಲರೇ ತೊಗೊಂಡ್ಬಿಡ್ತೀನಿ. ಆರೆಂಜ್ ಕಲರ್ ನನಗೆ ಇಷ್ಟವಾದ ಕಲರ್ಸು. ಹಿಂಗಾಗಿ ಆಲ್ಮೋಸ್ಟ್ ಎಲ್ಲರೂ ಹಂಗೆ ಏನೋ ಅನ್ನಿಸ್ತದ. ಯಾಕಂದ್ರೆ ಎಲ್ಲೇ ಹೋದ್ರು ನೋಡ್ರಿ ಮತ್ತೆ ಅವೇ ಹಿಡಿತೀವಿ. ಕಿಮ್ ಪಿಂಕ್, ರೆಡ್, ಇವೊಂದಿಷ್ಟು ಕಲರ್ಸ್ ಫೇವ್ರೇಟ್ ಕಲರ್ಸ್ ಏನು ಇರ್ತಾವಲ್ಲ ಅವನ್ನ ಹಿಡಿದು ಬಿಡ್ತೀವಿ. ಅದಕ್ಕೆ ಅದು ಸೀರೆನ ಇವತ್ತು ಉಟ್ಕೊಂಡಿದ್ದೆ, ನಿಂಗೂ ನಿಮಗೂ ತೋರಿಸಿದ್ರಾಯ್ತು ಅಂತ ತಿಳ್ಕೊಂಡು. ನೋಡ್ರಿ, ಸೀರೆ ಮಾತ್ರ ಭಾಳ ಚಂದದ.
ಮೈಯೊಳಗೂ ಚಂದ ಕೊಡ್ತದ, ಕಂಫರ್ಟ್ ಅದ ರೀ. ಮತ್ತು ಪ್ಯೂರ್ ಕಾಟನ್ ಏನೋ ಅಂತ ಕೇಳ್ತೀರಿ, ಪ್ಯೂರ್ ಕಾಟನ್ ಇಲ್ರಿ, ಒಂದೇಳಿ ಪಾಲಿಸ್ಟರ್ ಬಂದ ಇದ್ರೊಳಗೆ, ಅದ್ರ ಸೀರೆ ಉಬ್ಬಂಗಿಲ್ಲ, ಚಂದಾಗಿ ಕೂಡ್ತದ. ನೋಡ್ರಿ, ನಾನು ಉಟ್ಕೊಂಡು ತೋರಿಸ್ಲಿಕತ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಈ ಸಾರಿ ಒಳಗೆ ಕಲರ್ಸ್ ಎಷ್ಟವ ಅಂತ ಕೇಳ್ತಿರ್ತೀರಿ. ನೋಡ್ರಿ, ಈ ಸಾರಿ ಒಳಗೆ ಎಷ್ಟು ಕಲರ್ಸ್ ಅವ ಅನ್ನೋದನ್ನು ಅಪ್ಲೋಡ್ ಮಾಡೀನಿ. ಮತ್ತು ಇದ್ರೊಳಗೆ ಶರಗ್ ಹೆಂಗೆ ಬರ್ತದ ಅಂತ ಕೇಳೋರು ಈಗ ನೋಡಿದ್ರಲ್ಲ, ಬಾರ್ಡರಿಗೆ ಯಾವುದು ಬಾರ್ಡರ್ ಯಾವ್ದು ಇರ್ತದೋ ಅದೇ ಥರನಾದ ಶರಗು ಬರ್ತದ್ರಿ. ಎರಡು ಸೇಮ್ ಕಾಂಬಿನೇಷನ್ ಕಾಂಟ್ರಾಸ್ಟ್ ಅದ, ಚಂದವ. ನಿಮಗೆ ಇಷ್ಟ ಆಗಿದ್ದು ಅಂದ್ರೆ ಲೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಸ್ಟಾಕ್ ಇಲ್ರಿ, ನಾಲ್ಕು ದಿವಸ ಲೇಟಾಗಿ ಬರ್ತಾವ್ರಿ ಅಂತ ಹಿಂಗೆಲ್ಲ ಹೇಳ್ಕೋತ ಕೂಡ್ಬೇಕಾಗ್ತದೆ. ಅದಕ್ಕೆ ಲೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಸ್ಟಾರ್ಟ್ ಮಾಡೇ ಬಿಡ್ರಿ. ಸ್ಕ್ರೀನ್ಶಾಟ್ ತೆಗೀರಿ, ವಾಟ್ಸಪ್ ನಂಬರಿಗೆ ಹಾಕ್ರಿ. ಮತ್ತೆ ನಮ್ಮ ನಿಮ್ಮ ಮಾತುಗಳು ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.